ಉಡುಪಿ ಜಿಲ್ಲೆ ದೇವಸ್ಥಾನಗಳ ತವರೂರು. ಹಾಗೆಯೇ ಇವತ್ತು ನಾವು ಉಡುಪಿ ಜಿಲ್ಲೆಯ ಮತ್ತೊಂದು ಪ್ರಸಿದ್ಧವಾದ ದೇವಸ್ಥಾನ ಶಿರೂರು ಮೂರ್ಖೆ ಸಮೀಪದ ಮಣಿಕಲ್ಲು ಶ್ರೀ ಅರ್ಭಕ ದಾರಕೇಶ್ವರಿ ದೇವಸ್ಥಾನದ ಪರಿಚಯವನ್ನು ಮಾಡಲಿದ್ದೇವೆ. ಈ ದೇವಸ್ಥಾನಕ್ಕೆ ತಲುಪಲು ಉಡುಪಿಯಿಂದ ಬ್ರಹ್ಮಾವರಕ್ಕೆ ಬಂದು ಅಲ್ಲಿಂದ ಸಾಹೇಬ್ರಕಟ್ಟೆ ಮಾರ್ಗವಾಗಿ ಶಿರೂರು ಮೂರ್ಖೆಯಿಂದ ಮಣಿಕಲ್ಲು ದೇವಸ್ಥಾನವನ್ನು ತಲುಪಬಹುದು. ಹಾಗೆಯೇ ಕುಂದಾಪುರದಿಂದ ಬರುವವರು ಕುಂದಾಪುರದಿಂದ ಕೋಟ ಮೂರ್ಕೈ, ಅಲ್ಲಿಂದ ಸಾಹೇಬ್ರಕಟ್ಟೆ ಮೂಲಕ ಶಿರೂರು ಮೂರ್ಖೆಯ ಸಮೀಪ ಬಂದು ಮಣಿಕಲ್ಲು ದೇವಸ್ಥಾನವನ್ನು ತಲುಪಬಹುದು. ಈ ದೇವಸ್ಥಾನವು ಹಿಂದೆ ದುರ್ಗೆಯ ಸಾನ್ನಿಧ್ಯವಾಗಿದ್ದು, ಈ ದೇವಸ್ಥಾನಕ್ಕೆ ಮಣಿಕಲ್ಲು ಎಂದು ಹೆಸರು ಬರಲು ಕಾರಣ ಹಿಂದೆ ಈ ಸ್ಥಳದ ಕೆಂಪು ಕಲ್ಲಿನ ಜಾಗದಲ್ಲಿ ನಾಗರ ಹಾವೊಂದು ಮಣಿಯೊಂದಿಗೆ ಕಾಣಿಸಿಕೊಳ್ಳುತ್ತಿತ್ತು. ಈ ಕಾರಣದಿಂದ ಈ ಸ್ಥಳಕ್ಕೆ ಮಣಿಕಲ್ಲು ಎಂಬ ಹೆಸರು ಬಂತು ಎಂಬುದು ಒಂದು ಪ್ರತೀತಿ. ಈ ದೇವಸ್ಥಾನವು ಹಿಂದೆ ದುರ್ಗೆಯ ಸಾನ್ನಿಧ್ಯವಾಗಿದ್ದು, ನಂದಳಿಕೆಯಿಂದ ಬಂದ ಅರ್ಭಕ ದಾರಕೇಶ್ವರರು ಬಂದು ಇಲ್ಲಿ ನೆಲೆ ನಿಂತಿದ್ದರಿಂದ ಈಗ ಈ ದೇವಸ್ಥಾನವು ಅರ್ಭಕ ದಾರಕೇಶ್ವರಿ ದೇವಸ್ಥಾನ ಎಂಬುದು ಪ್ರಸಿದ್ಧಿ ಪಡೆದಿದೆ. ಈ ದೇವಸ್ಥಾನದ ಬಲಗಡೆ ವೀರಭದ್ರ ದೈವ, ನಂದಿಕೇಶ್ವರ ಪರಿವಾರ ಹಾಗೂ ಪಕ್ಕದಲ್ಲಿ ಮಣಿನಾಗ ಹಾಗೂ ಹೈಗುಳಿ ಪರಿವಾರವನ್ನು ಕಾಣಬಹುದು. ಬನ್ನಿ, ದೇವಸ್ಥಾನ ಒಳಗೆ ಹೋಗಿ ಶ್ರೀ ಅರ್ಭಕ ದಾರಕೇಶ್ವರಿಯರ ದರ್ಶನವನ್ನು ಮಾಡೋಣ. ಈ ದೇವಸ್ಥಾನ ಪಕ್ಕದಲ್ಲಿ ಬ್ರಹ್ಮಬಂಟ ಶಿವರಾಯ ಪರಿವಾರ ದೈವ ಹಾಗೂ ಮೈಂದರ್ತಿ ದೇವಿಯನ್ನು ಸಹ ಇಲ್ಲಿ ಪಕ್ಕದಲ್ಲಿ ನೋಡಬಹುದು.
ಈ ದೇವಸ್ಥಾನದಲ್ಲಿ ಮಾರ್ಚ್ 25ರಂದು ಪ್ರತಿ ವರ್ಷ ಗೆಂಡ ಸೇವೆ, ಸಿರಿ ಜಾತ್ರೆ ನಡೆಯುತ್ತದೆ ಹಾಗೂ ಸುಮಾರು 25ರಿಂದ 30 ಸಾವಿರ ಜನ ಈ ಜಾತ್ರೆಯಲ್ಲಿ ಸೇರುತ್ತಾರೆ. ಹಾಗೂ ಅಲ್ಲಿ ಸೇರಿದಂಥ ಭಕ್ತಾದಿಗಳಲ್ಲಿ 100ಕ್ಕೆ 99 ಭಾಗದಷ್ಟು ಜನರ ಮೇಲೆ ದೈವಾಕರ್ಷಣೆ ಆಗುತ್ತದೆ. ಇಷ್ಟೊಂದು ಇತಿಹಾಸ ಪ್ರಸಿದ್ಧಿ ಪಡೆದಿರುವ ಈ ದೇವಸ್ಥಾನಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ ತಾಯಿ ಅರ್ಭಕ ದಾರಕೇಶ್ವರಿಯವರ ದರ್ಶನವನ್ನು ಪಡೆಯಿರಿ.